ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮಹಾಭಾರತದ ಕುರಿತ ರಸಪ್ರಶ್ನೆಗಳನ್ನು ಕೇಳಲಾಗಿದೆ. ಒಟ್ಟು 14 ಪ್ರಶ್ನೆಗಳಿದ್ದು, ನೀವು ಎಷ್ಟು ಉತ್ತರಗಳನ್ನು ಸರಿಯಾಗಿ ಹೇಳಿದ್ದೀರಿ ಎಂದು ವಿಡಿಯೋದ ಕೊನೆಯಲ್ಲಿ ಕಮೆಂಟ್ ಮಾಡಿ. ಈಗ ವಿಡಿಯೋವನ್ನು ಶುರು ಮಾಡೋಣ. ಯುಧಿಷ್ಠಿರನ 4 ಸಹೋದರರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ. ಕುರುಕ್ಷೇತ್ರ ಯುದ್ಧವು ಎಷ್ಟು ದಿನಗಳು ನಡೆಯಿತು? ಸರಿಯಾದ ಉತ್ತರ ಆಪ್ಷನ್ ಸಿ 18. ಭಗವದ್ಗೀತೆಯನ್ನು ಯಾರು ಯಾರಿಗೆ ಉಪದೇಶಿಸಿದರು? ಸರಿಯಾದ ಉತ್ತರ ಆಪ್ಷನ್ ಎ ಕೃಷ್ಣ ಅರ್ಜುನನಿಗೆ. ಪಾಂಡವರ ರಾಜಧಾನಿಯು ಯಾವುದು? ಸರಿಯಾದ ಉತ್ತರ ಬಿ ಇಂದ್ರಪ್ರಸ್ಥ. ಕರ್ಣನ ನಿಜವಾದ ತಾಯಿ ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಕುಂತಿ. ಪಾಂಡವರ ಮಾವ ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ದ್ರುಪದ. ದ್ರೌಪದಿಯನ್ನು ಗೆಲ್ಲಲು ನಡೆದ ಸ್ವಯಂವರವನ್ನು ಯಾರು ಗೆದ್ದರು? ಸರಿಯಾದ ಉತ್ತರ ಡಿ ಅರ್ಜುನ. ಪಾಂಡವರ ಬುದ್ಧಿ ಕೇಂದ್ರ ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಯುಧಿಷ್ಠಿರ. ಗಾಂಡೀವ ಯಾರ ಧನಸ್ಸು?
ಸರಿಯಾದ ಉತ್ತರ ಸಿ ಅರ್ಜುನನು. ಪಾಶುಪತಾಸ್ತ್ರವನ್ನು ಯಾರು ಹೊಂದಿದ್ದರು? ಸರಿಯಾದ ಉತ್ತರ ಸಿ ಅರ್ಜುನ. ಧೃತರಾಷ್ಟ್ರ ಮತ್ತು ಗಾಂಧಾರಿಗೆ ಎಷ್ಟು ಮಕ್ಕಳಿದ್ದರು? ಸರಿಯಾದ ಉತ್ತರ ಆಪ್ಷನ್ ಡಿ 101. ದ್ರೌಪದಿಯನ್ನು ಅವಮಾನಿಸಿದ ನಂತರ ದುಷ್ಟ ದುಶ್ಯಾಸನನನ್ನು ಕೊಲ್ಲಲು ಯಾವ ಪಾಂಡವನು ಪ್ರತಿಜ್ಞೆ ಮಾಡಿದನು? Option C Bhima. Vasudeva ಅವರ ಸಹೋದರಿಯ ಹೆಸರೇನು? ಸರಿಯಾದ ಉತ್ತರ ಆಪ್ಷನ್ ಸಿ ಕುಂತಿ. ಶಿಶುಪಾಲನನ್ನು ಕೊಲ್ಲಲು ಶ್ರೀಕೃಷ್ಣನು ಯಾವ ಆಯುಧವನ್ನು ಬಳಸಿದನು? ಸರಿಯಾದ ಉತ್ತರ ಆಪ್ಷನ್ ಡಿ ಸುದರ್ಶನ ಚಕ್ರ. Thanks for watching. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ಇದೇ ಥರದ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.